ಹಿಂದೂ ಧರ್ಮದಲ್ಲಿ ಅರಳಿ ಮರವನ್ನು ಪೂಜನೀಯ ಭಾವನೆಯಿಂದ ಕಾಣಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ಅತಿ ಹೆಚ್ಚು ಪೂಜಿಸುವ ಮರಗಳಲ್ಲಿ ಅರಳಿ ಮರ ಪ್ರಮುಖವಾದುದು. ಇದನ್ನು ಸಂಸ್ಕೃತದಲ್ಲಿ ಅಶ್ವತ್ಥ ಮರವೆಂದು ಕರೆಯುತ್ತಾರೆ. ಈ ಮರವು ಬ್ರಹ್ಮ, ವಿಷ್ಣು, ಮಹೇಶ್ವರರನ್ನು ಪ್ರತಿನಿಧಿಸುತ್ತದೆ. ಶತ ಶತ ಶತಮಾನಗಳಿಂದಲೂ ಧಾರ್ಮಿಕ ಮಹತ್ವದೊಂದಿಗೆ ಈ ಮರವನ್ನು ಪೂಜಿಸುತ್ತಾ ಬರಲಾಗಿದೆ. ಕಲಿಯುಗದ ಆರಂಭವೂ ಕೂಡ ಈ ಧಾರ್ಮಿಕ ಮರದ ನೆರಳಲ್ಲೇ ಎಂಬ ನಂಬಿಕೆ ಇದೆ. ಋಷಿ ಮುನಿಗಳು ಅರಳಿ ಮರದ ನೆರಳಿನಲ್ಲಿ ಧ್ಯಾನವನ್ನು ಮಾಡುತ್ತಿದ್ದರು. ಈ ಮರವನ್ನು ವಿಷ್ಣುವಿನ ರೂಪವೆಂದು ಪರಿಗಣಿಸಲಾಗಿದೆ. ಗುಣಾತ್ಮಕ ಮತ್ತು ಋಣಾತ್ಮಕ ಶಕ್ತಿಗಳು ಈ ಮರದಲ್ಲಿ ನೆಲೆಯಾಗಿದೆ. ಅರಳಿ ಮರದ ಪೂಜೆಯನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವುದು ಒಳ್ಳೆಯದು. ಅರಳಿ ಮರವನ್ನು ಭಕ್ತಿ ಹಾಗೂ ಶ್ರದ್ಧೆಯಿಂದ ಪೂಜೆ ಮಾಡಬೇಕು. ಈ ಮರಕ್ಕೆ ಪ್ರತಿದಿನ ನೀರನ್ನು ಅರ್ಪಿಸಿ ಅರಿಶಿನ, ಕುಂಕುಮದಿಂದ ಹಾಗೂ ಹೂವಿನಿಂದ ಪೂಜೆ ಸಲ್ಲಿಸಿ 5 ಅಥವಾ 11 ಪ್ರದಕ್ಷಿಣೆಗಳನ್ನು ಹಾಕುತ್ತಾ ತಮ್ಮ ಮನದ ಆಸೆ ಆಕಾಂಕ್ಷೆಗಳ ಈಡೇರಿಕೆಗೆ ಬೇಡುತ್ತಾ ಪೂಜೆ ಮಾಡಿದರೆ ದೇವಾನುದೇವರುಗಳ ಅನುಗ್ರಹ ಪಡೆಯುವುದು ಶತಸಿದ್ಧ. ಅರಳಿ ಮರದ ಪೂಜೆಯಿಂದ ನವಗ್ರಹಗಳ ಆಶೀರ್ವಾದ ಕೂಡ ಲಭಿಸುವುದು. ಜೀವನದಲ್ಲಿ ಎಲ್ಲ ರೀತಿಯ ಕಷ್ಟಗಳು ನಾಶವಾಗುತ್ತದೆ. ಸಮೃದ್ಧಿ, ಆರೋಗ್ಯ, ಸಂತಸ, ಮಕ್ಕಳ ಭಾಗ್ಯ, ಹೀಗೆ ಯಾವುದೇ ರೀತಿಯ ಆಸೆ ಆಕಾಂಕ್ಷೆಗಳನ್ನು ಪಡೆಯಬಹುದಾಗಿದೆ. ಮಕ್ಕಳಿಗೆ ಏಕಾಗ್ರತೆ ಮತ್ತು ಜ್ಞಾನಾವೃದ್ಧಿಗೆ ಈ ಮರದ ಪೂಜೆ ಸಹಕಾರಿಯಾಗುತ್ತದೆ. ಕಂಕಣ ಭಾಗ್ಯ, ಜೀವನದಲ್ಲಿ ಯಾವುದೇ ರೀತಿಯ ಕಷ್ಟಗಳು ಬಾರದೆ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ ಹಾಗೂ ಉತ್ತಮ ಆರೋಗ್ಯವನ್ನು ಪಡೆಯಬಹುದಾಗಿದೆ. ಹಾಗಾಗಿ ಪ್ರತಿಯೊಬ್ಬರೂ ಅರಳಿ ಮರದ ಪೂಜೆಯನ್ನು ಪ್ರತಿನಿತ್ಯ ಮಾಡಿ ತಮ್ಮ ಮನದ ಬಯಕೆಗಳನ್ನು ಈಡೇರಿಸಿಕೊಳ್ಳಿ.